ಇನ್ನು sriramulu janardhan reddy ಮಧ್ಯೆ ತಿಕ್ಕಾಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೊಂದಾಣಿಕೆ ರಾಜಕಾರಣ ಕುರಿತು ಹೈಕಮಾಂಡ್ಗೆ ಸಿಟ್ಟು ಬಂದಿದೆ. ಸಂಡೂರು ಸೋಲಿನ ಬಗ್ಗೆ ಹೈಕಮಾಂಡ್ನಿಂದ ಮಾಹಿತಿ ಬಂದಿರುವಂಥದ್ದು. 53 ಮುಖಂಡರ ಪೈಕಿ 47 ಜನರಿಂದ ರಾಮುಲು ವಿರುದ್ಧ ಬೇಸರವನ್ನ ವ್ಯಕ್ತಪಡಿಸಲಾಗಿದೆಯಂತೆ. ರಾಮುಲು ಕಾರ್ಯವೈಖರಿ ಬಗ್ಗೆ ಅನುಮಾನ ಈಗ ವ್ಯಕ್ತವಾಗಿರುವಂಥದ್ದು. ಸಂಡೂರು ಸೋಲಿಗೆ ವೀಕ್ಷಕರ ತಂಡದಿಂದ ಈ ಒಂದು ಮಾಹಿತಿಯನ್ನ ಸಂಗ್ರಹಿಸಲಾಗಿದ್ದು, ಹೊಂದಾಣಿಕೆ ರಾಜಕಾರಣದ ಕುರಿತು ಹೈಕಮಾಂಡ್ಗೆ ಸಿಟ್ಟು ಬಂದಿದೆ. ಇತ್ತ sriramulu ವಿರುದ್ಧ ರಾಜ್ಯ ಉಸ್ತುವಾರಿ ಸಿಟ್ಟಾಗಿದ್ಯಾಕೆ? ನಿಖರ ಮಾಹಿತಿಯನ್ನ ಇಟ್ಟುಕೊಂಡೇ sriramulu ಮೇಲೆ ಕೋಪಗೊಂಡ್ರ? ಯಾಕಂದ್ರೆ ಇಲ್ಲಿ 53 ಮುಖಂಡರ ಪೈಕಿ 47 ಜನರಿಂದ sriramulu ವಿರುದ್ಧ ಬೇಸರವನ್ನ ಕೂಡ ವ್ಯಕ್ತಪಡಿಸಲಾಗಿದೆ. ಹೈಕಮಾಂಡ್ಗೆ ಈ ಮಾಹಿತಿ ಕೂಡ ರವಾನೆ ಆಗಿರುವಂಥದ್ದು. ಮೊನ್ನೆ ರಾಜ್ಯಕ್ಕೆ ಆಗಮಿಸಿದಂತಹ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ sriramulu ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾರೆ. ಸೊ ಕೋಪಗೊಳ್ತಾರೆ ಬಂಗಾರು ಹನುಮಂತು ಸೋಲಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಯಾಕೆ ಸಿಟ್ಟಾದ್ರು? ಈ ಎಲ್ಲಾ ನಿಖರ ಮಾಹಿತಿಯನ್ನ ಇಟ್ಟುಕೊಂಡೇ sriramulu ಮೇಲೆ ಕೋಪಗೊಂಡ್ರ? ಹೊಂದಾಣಿಕೆ ರಾಜಕಾರಣ ಕುರಿತು ಉಸ್ತುವಾರಿ ಬಳಿ ಇದ್ದಂತಹ ಮಾಹಿತಿ ಏನು ಅನ್ನೋ ಸಾಲು ಸಾಲು ಪ್ರಶ್ನೆಗಳು ಕೂಡ ಈಗ ಮೂಡಿ ಬರ್ತಿರುವಂಥದ್ದು. ಸಂಡೂರು ಉಪಚುನಾವಣೆಯ ಬಳಿಕ ಕ್ಷೇತ್ರದಲ್ಲಿ ಹೈಕಮಾಂಡ್ನಿಂದ ಮಾಹಿತಿಯನ್ನ ಸಂಗ್ರಹಿಸಲಾಗಿದೆ. ಸೋಲಿಗೆ ಕಾರಣ ಏನು ಅನ್ನೋದರ ಕುರಿತು ವಿವರವನ್ನ ಸಂಗ್ರಹಿಸಿರುವ ಹೈಕಮಾಂಡ್.
ಒಟ್ಟಿಗೆ ಪ್ರಚಾರಕ್ಕೆ ಅವರು ಕೂಡ ಬಂದು ಕೆಲಸ ಮಾಡಿದರು. ಒಂದು ವಿಷಯ ಏನಂತಂದರೆ, ಬೈ ಎಲೆಕ್ಷನ್ನಲ್ಲಿ ಸೋಲು ಯಾಕಾಗಿದೆ, ಏನಾಗಿದೆ ಅನ್ನೋದಕ್ಕಿಂತನೂ ನಾನು ಎಲ್ಲಿ ಕೂಡ ಮಾಧ್ಯಮ ಸ್ನೇಹಿತರು ಯಾರೇ ಕೇಳಿದರೂ ಕೂಡ 4 ದಿನಗಳ ಕಾಲ ಈ ರಾಜ್ಯದ ಮುಖ್ಯಮಂತ್ರಿಗಳೇ ಅಲ್ಲಿ.
ಈ ಕುರಿತು ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡಲಿದ್ದಾರೆ. ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ಹೆಬ್ಬಾರ್ ಸುದ್ದಿಗೋಷ್ಠಿಯನ್ನ ನಡೆಸಿದ್ದು gali janardhan reddy ಗೆಳೆಯನ ವಿರುದ್ಧ ಸಾಲು ಸಾಲು ಮಾತುಗಳನ್ನ ಕೂಡ ಹೇಳಿದ್ರು, ಆರೋಪವನ್ನ ಕೂಡ ಮಾಡಿದ್ದಾರೆ. ಪಕ್ಷ ಬಿಡೋದು ಯಾಕೆ, ಬಿಡ್ತೀನಿ ಅಂತ ಅಂದ್ರೆ ಹೋಗ್ಲಿ, ಆದ್ರೆ ನನ್ನ ಮೇಲೆ ಯಾಕೆ ಆರೋಪಗಳನ್ನ ಮಾಡಬೇಕಂತ ಹೇಳಿದ್ದಾರೆ. ಇದ್ರ ಜೊತೆಗೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಮೊನ್ನೆ ಕೋರ್ ಕಮಿಟಿ ಸಭೆ ನಡೆಸಿದಾಗ ಪಕ್ಕಾ ಮಾಹಿತಿಯನ್ನ ಸಂಗ್ರಹಿಸಿಕೊಂಡು ಬಂದೆ ಇಲ್ಲಿ sriramulu ಅವರಿಗೆ ಪ್ರಶ್ನೆ ಮಾಡಿದ್ರ ಅನ್ನೋ ಸಾಲು ಸಾಲು ಕ್ವಶನ್ ಮಾರ್ಕ್ಸ್. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ಇವತ್ತು janardhan reddy ಭಾವನಾತ್ಮಕವಾಗಿಯೂ ಕೂಡ ಮಾತಾಡಿದರು, ಒಂದು ಕಡೆಯಲ್ಲಿ ತಿಳುವಳಿಕೆ ಹೇಳುವ ರೀತಿಯಲ್ಲೂ ಕೂಡ ಮಾತಾಡಿದರು, ಕೊನೆಯಲ್ಲಿ ಎಚ್ಚರಿಕೆ ಕೊಡುವ ರೀತಿಯಲ್ಲೂ ಕೂಡ ಮಾತಾಡಿದರು. ತನ್ನ ಗೆಳೆಯ ರಾಮುಲು ಅವರ ಯಾವತ್ತಿಗೂ ತನ್ನ ಗೆಳೆಯನಾಗಿ ಇರ್ತಾರೆ. ಅವರ ದೃಷ್ಟಿಯಲ್ಲಿ ನಾನು ಏನಾಗಿರ್ತೀನೋ ಗೊತ್ತಿಲ್ಲ, ಆದರೆ ನನ್ನ ದೃಷ್ಟಿಯಲ್ಲಿ ಯಾವತ್ತಿಗೂ ನನ್ನ ಕೊನೆಯುಸಿರಿರುವವರೆಗೂ ರಾಮುಲು ತನ್ನ ಮಿತ್ರರಾಗಿಯೇ ನಾನು ಅವರನ್ನ ನೋಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಆದರೆ janardhan reddy ಅವರು ಇವತ್ತು ಸ್ಪಷ್ಟವಾಗಿ ಒಂದಷ್ಟು ವಿಚಾರವನ್ನು ಮಾಧ್ಯಮದ ಮುಂದೆ ಹೇಳಿದ್ದಾರೆ. ರಾಮುಲು ಅವರು ತನ್ನ ವಿರುದ್ಧ ಈ ರೀತಿಯಲ್ಲಿ ವಾಗ್ದಾಳಿ ನಡೆಸೋದಕ್ಕೆ ಕೇವಲ ರಾಜಕೀಯ ವಿಚಾರ ಮಾತ್ರ ಕಾರಣ ಅಲ್ಲ ಅನ್ನೋದನ್ನು ಪರೋಕ್ಷವಾಗಿ ಅವರು ಒಪ್ಕೊಂಡಿದ್ದಾರೆ, ಪರೋಕ್ಷವಾಗಿ ಆ ಸುಳಿವನ್ನು ನೀಡಿದ್ದಾರೆ. ಯಾಕಂದರೆ ಈ ರಾಜಕೀಯ ಹೊರತಾಗಿ ಆರ್ಥಿಕ ವಿಚಾರ ಅಥವಾ ಇನ್ಯಾವುದಾದ್ರೂ ಕಾರಣ ಇದೆಯಾ ಅಂತ ಕೇಳಿದಾಗ ಅದು ಇಲ್ಲ ಅಂತ ಆದರೆ ಸ್ಪಷ್ಟವಾಗಿ ಇಲ್ಲ ಅಂತ ಹೇಳಬೇಕಾಗಿತ್ತು. ಆದರೆ ರೆಡ್ಡಿಯವರು ಆ ಥರ ಹೇಳಿಲ್ಲ. ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ, ಸಮಯ ಬಂದಾಗ ಎಲ್ಲವನ್ನು ಕೂಡ ಹೇಳ್ತೀನಿ, ನಿಮಗೆ ಗೊತ್ತಾಗತ್ತೆ ಮುಂದೆ ಅನ್ನೋಂಥ ವಿಚಾರವನ್ನು janardhan reddy ಅವರು ಹೇಳಿದ್ದಾರೆ. ಇಂಚಿಂಚು ವಿಚಾರವನ್ನು sriramulu ಅವರು ಯಾಕೆ ಈ ರೀತಿ ನಡ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ಮೊದಲ ಕಾರಣದಲ್ಲಿ ಅವರು ಕೊಟ್ಟಿರುವಂಥ ಕಾರಣಗಳಲ್ಲಿ ಭಾಳ ಪ್ರಮುಖವಾದದ್ದೇನೆಂದರೆ, DK Shivakumar, DCM DK Shivakumar ಅವರು ಅವರದೇ ಪಕ್ಷದಲ್ಲಿರುವಂತಹ ವಾಲ್ಮೀಕಿ ಸಮುದಾಯದ ಇನ್ನೋರ್ವ ನಾಯಕ ಸತೀಶ್ ಜಾರಕಿಹೊಳಿ, ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನು ನಿಯಂತ್ರಿಸೋದಕ್ಕೋಸ್ಕರ ಇನ್ನು ಅವರದೇ ಸಮುದಾಯದ ರಾಮುಲು ಅವ್ರನ್ನ ಕರ್ಕೊಂಡು ಬರಬೇಕು ಕಾಂಗ್ರೆಸ್ಗೆ ಅನ್ನುವಂಥ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ರಾಮುಲು ಅವರು ಈ ರೀತಿ ನಡ್ಕೊಂಡಿರುವಂಥ ಸಾಧ್ಯತೆ ಇದೆ. ಅದೇ ಕಾರಣಕ್ಕಾಗಿ ಪಕ್ಷ ಬಿಡುವ ಮಾತನ್ನು ಕೂಡ ಆಡ್ತಾ ಇದ್ದಾರೆ. ಅವರು ಪಕ್ಷ ಬಿಟ್ಟು ಹೋಗೋದಾದರೆ ಹೋಗಲಿ, ನಂದೇನು ಅಭ್ಯಂತರ ಇಲ್ಲ, ಆದರೆ ಹೋಗುವಾಗ ವಿನಾಕಾರಣ ನನ್ನ ಮೇಲೆ ಯಾಕೆ ಆರೋಪ ಮಾಡಬೇಕು ಅನ್ನೋಂಥ ಪ್ರಶ್ನೆಯನ್ನು janardhan reddy ಅವರು ಮಾಡಿದ್ದಾರೆ. ಅದಲ್ಲದೆ ರಾಮುಲು ಅವರ ಆರಂಭದ ದಿನಗಳಿಂದನೂ ಕೂಡ ಹಿಡಿದು ಅವರ ಇಬ್ಬರ ಪರಿಚಯ ಯಾವತ್ತಾಯಿತೋ ಅವತ್ತಿನಿಂದ ಹಿಡಿದು ಇಲ್ಲಿಯವರೆಗಿನ ವಿಚಾರವನ್ನು ಭಾಳ ಸಂಕ್ಷಿಪ್ತವಾಗಿ ಒಂದಷ್ಟು ವಿಚಾರಗಳನ್ನು, ಭಯಾನಕ ವಿಚಾರಗಳನ್ನು ಇವತ್ತು janardhan reddy ಅವರು ಮಾಧ್ಯಮದ ಮುಂದೆ ಬಿಚ್ಚಿಟ್ಟಿದ್ದಾರೆ. ಇವರ ಪರಿಚಯ ಆಗುವಂಥ ಆರಂಭದಲ್ಲಿ sriramulu ಅವರ ಸಹೋದರ ಮಾವನನ್ನು ಕೊಲೆ ಮಾಡಿದಂಥ ಸಂದರ್ಭದಲ್ಲಿ ರಕ್ಷಣೆಗಾಗಿ ಇವರ ಜೊತೆಯಲ್ಲಿ ಬಂದಿದ್ದರು. ಆವಾಗ ಬಂದಂಥ ಸಂದರ್ಭದಲ್ಲಿ ರಾಮುಲು ಅವರು ಹೇಗಿದ್ರು ಅಂತಂದರೆ, ಅವರ ಶೂಗಳಲ್ಲಿ ಎರಡು ಕಡೆ ಶೂಗಳಲ್ಲಿ ಎರಡೆರಡು ಚಾಕುಗಳಿತ್ತು, ಕೈಯಲ್ಲಿ ಎರಡೆರಡು ಚಾಕುಗಳಿತ್ತು, ಬೆನ್ನಿಗೆ ಬರ್ಚಿ ಇತ್ತು, ಆ ರೀತಿಯಲ್ಲಿ ಅವರು ಬಂದಿದ್ದರು. ನಂತರದಲ್ಲಿ ಅವರ ಸೋದರ ಮಾವನನ್ನು ಕೊಲೆ ಮಾಡಿದಂಥ ಸೂರ್ಯನಾರಾಯಣ ರೆಡ್ಡಿ ಮತ್ತು ಅವರ ಕಡೆಯವ್ರನ್ನ ಯಾರೆಲ್ಲ, ದಿವಾಕರ್ ಸೇರಿದಾಗ ಯಾರೆಲ್ಲ ಅವರಿಗೆ ಸಪೋರ್ಟ್ ಮಾಡಿದರು ಅಲ್ಲಿ ಕೊಲೆ ಮಾಡೋದಕ್ಕೆ, ಅವ್ರನ್ನ ಕೊಲೆ ಮಾಡೇ ಮಾಡ್ತೀನಿ ಅನ್ನೋಂಥ ಶಪಥವನ್ನು ರಾಮುಲು ಅವರು ಮಾಡಿದರು. ಆದರೆ ಇದು ವಿಷಯ ಗೊತ್ತಾಗೋ ಒಂದೆರಡು ದಿನ ಕಳೆದಿದ್ರೆ ಆ ಘಟನೆ ನಡೆದೇ ಹೋಗ್ತಾ ಇತ್ತು. ಅಷ್ಟು ಮುಂಚಿತವಾಗಿ, 2 ದಿನ ಮುಂಚಿತವಾಗಿ ವಿಷಯ ಗೊತ್ತಾದಾಗ ರಾಮುಲು ಅವ್ರನ್ನ ತಿದ್ದುವಂಥ ಕೆಲಸ, ಕೇವಲ ತಿದ್ದುವಂಥ ಕೆಲಸ, ಬುದ್ಧಿ ಹೇಳುವಂಥ ಕೆಲಸ ಅಲ್ಲ, ರಾಮಾಯಣ ಮಹಾಭಾರತದ ಪುರಾಣ ಕಥೆಗಳನ್ನು ಹೇಳಿ ರಾಮುಲು ಅವ್ರನ್ನ ತಿದ್ದುವಂತಹ ಕೆಲಸಗಳನ್ನು ನಾನು ಮಾಡಿದ್ದೆ. ನಾನು ಆ ರೀತಿ ಮಾಡಿದ್ದು ತಪ್ಪ. ಅವತ್ತಿನಿಂದ ಇವತ್ತಿನವರೆಗೆ ಕಾಂಗ್ರೆಸ್ನಿಂದ ಚುನಾವಣೆಗೆ ನಿಲ್ಲಬೇಕು ಅಂದ್ಕೊಂಡಿದ್ರು ರಾಮುಲು, BJPಯಿಂದ ಟಿಕೆಟ್ ಕೊಡಿಸದೆ. BJPಯಿಂದ ಟಿಕೆಟ್ ಕೊಡಿಸುವಂಥ ಸಂದರ್ಭದಲ್ಲಿ ಕಣ್ಣೀರು ಹಾಕಿದ್ರು. ಆವತ್ತು ಯಾಕೆ ಕಣ್ಣೀರು ಹಾಕಿದ್ದು ಅಂತಂದರೆ ಕಾರಣವನ್ನು ಇವತ್ತು ಇವರು ಹೇಳ್ತಾರೆ, ಬಳ್ಳಾರಿಯಲ್ಲಿ BJPಯೇ ಇಲ್ಲ ಅಂಥದ್ರಲ್ಲಿ ಇವರು ನಮಗೆ BJP ticket ಕೊಟ್ಟು ನಿಲ್ಲಿಸಿದರೆ ನನ್ನ ಪರಿಸ್ಥಿತಿ ಏನಾಗುತ್ತೆ, ನಾನು ಸೋಲ್ತೀನಿ ಅನ್ನೋಂಥ ಭಾವನೆಯಿಂದ ಅವರು ಕಣ್ಣೀರು ಹಾಕಿದರು. ಆದರೆ ಮುಂದಿನ ದಿನಗಳಲ್ಲಿ ಪಕ್ಷದಲ್ಲಿ ಅವರಿಗೆ ಉನ್ನತ ಸ್ಥಾನಮಾನ ಸಿಕ್ತು.
BJP ಸರ್ಕಾರ ಬಂದ ಸಂದರ್ಭದಲ್ಲಿ ಯಡಿಯೂರಪ್ಪನವ್ರ ಜೊತೆಯಲ್ಲಿ ಸರ್ಕಾರ ಮಾಡಿದಂಥ ಸಂದರ್ಭದಲ್ಲಿ ನನಗೆ ಸಚಿವ ಸ್ಥಾನವನ್ನು ಕೊಟ್ಟಂತಹ ಸಂದರ್ಭದ ಸಚಿವನಾಗಿ ಪ್ರಮಾಣವಚನ ಸ್ವೀಕಾರ ಮಾಡಿ ಅಂತ ಹೇಳಿದಾಗ ನನಗೆ ವ್ಯವಹಾರಗಳು ಜಾಸ್ತಿ ಇದ್ದಾವೆ, ರಾಮುಲು ಅವರಿಗೆ ಅವಕಾಶವನ್ನು ಮಾಡಿಕೊಡಿ, sriramulu ಅವರು ಮುಂದೆ ಪಕ್ಷಕ್ಕೂ ಕೂಡ ಒಂದೊಳ್ಳೆ ಆಸ್ತಿ ಆಗ್ತಾರೆ, ನನಗೆ ವ್ಯವಹಾರ ಈ ಥರ ಇನ್ನಿತರ ವಿಚಾರದಲ್ಲಿ ನಾನು ಬ್ಯುಸಿ ಇರ್ತೀನಿ, ಆ ಕಾರಣಕ್ಕಾಗಿ ಅವ್ರಿಗೆ ಕೊಡಿ, ಯಾವುದೇ ಜಾತಿ ಅಥವಾ ಇನ್ನಿತರ ಕಾರಣಕ್ಕಾಗಿ ಅಲ್ಲ, ಒಬ್ಬ ಗೆಳೆಯನಾಗಿ ಅವರಿಗೆ ಅವಕಾಶ ಕೊಡಿ ಅನ್ನುವಂಥ ಮಾತನ್ನು ನಾನು ಅವತ್ತು ಹೇಳಿದ್ದೆ. ಇದು ನಾನು ಮಾಡಿದ ತಪ್ಪ ಅನ್ನುವಂಥ ಪ್ರಶ್ನೆಯನ್ನು janardhan reddy ಅವರು ಮಾಡಿದ್ದಾರೆ. ಮೊಳಕಾಲ್ಮೂರಿನ ಅಲ್ಲಿ ಕೂಡ ಸ್ಪರ್ಧೆ ಮಾಡಿದ್ರು, ಬಾದಾಮಿಯಲ್ಲೂ ಕೂಡ ಸ್ಪರ್ಧೆ ಮಾಡಿದ್ರು. ಆದರೆ ಮೊಳಕಾಲ್ಮೂರಿನಲ್ಲಿ ಹೋಗಿ ಇವರು ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಕೇವಲ ನಾಮಪತ್ರ ಸಲ್ಲಿಕೆಗೆ ಹೋಗಿದ್ದು ಬಿಟ್ಟರೆ ಆ ನಂತರದಲ್ಲಿ ಅವರು ಶಾಸಕನಾಗಿ ಪ್ರಮಾಣ ಪತ್ರವನ್ನು ಸ್ವೀಕರಿಸಲಿಕ್ಕೆ ಬಂದಿದ್ದು. ಅಷ್ಟರ ಮಟ್ಟಿಗೆ ನಾನು ಅವ್ರ ಪರವಾಗಿ ನಿಂತು ಕೆಲಸವನ್ನು ಮಾಡಿದೆ, ಅವರನ್ನು ಗೆಲ್ಲಿಸಿದೆ. ಆರಂಭದಿಂದಲೂ ಇಲ್ಲಿವರೆಗೂ ರಾಜಕೀಯದಲ್ಲಿ ನಾನು ಏನೆಲ್ಲ ಮಾಡ್ತಾ ಬಂದೆ ಅನ್ನೋದನ್ನು ಇಂಚಿಂಚು ಕೂಡ ಅವರು ಹೇಳ್ತಾ ಬಂದಿದ್ದಾರೆ. ಆದರೆ ಹಾಲು ಕುಡಿದಂತಹ ತಾಯಿಯ ಎದೆಗೆ ಒದ್ದಂಥ ಮಗು ಹೇಗೋ ಅದೇ ರೀತಿಯಲ್ಲಿ ರಾಮುಲು ಅವರು ನಡ್ಕೊಂಡಿದ್ದಾರೆ ಅಂತ ನನಗೆ ಭಾಸವಾಗುತ್ತೆ ಅನ್ನುವಂಥ ಭಾವನಾತ್ಮಕ ವಿಚಾರವನ್ನು janardhan reddy ಅವರು ಹೇಳ್ತಾ ಹೋಗ್ತಾರೆ. ಅಲ್ಲದೆ ಮುಂದುವರೆದು ಮಾತಾಡ್ತಾ ಹೇಳ್ತಾರೆ, ರಾಮುಲು ಅವರಿಗೆ ನಾನು ಎಷ್ಟೆಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾ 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 ಬಂದೆ, ಆದರೆ ಇವರು ಈಗ ಈ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ, ನನ್ನ ಮೇಲೇ ವಿನಾಕಾರಣ ಆರೋಪವನ್ನು ಮಾಡ್ತಾ ಇದ್ದಾರೆ, ಅವರ ವಿರುದ್ಧ ಪಕ್ಷಕ್ಕೆ ನಾನು ಯಾಕೆ ದೂರು ಕೊಡಲಿ, ಅಂತಹ ಜಾಯಮಾನವೂ ಕೂಡ ನನ್ನದಲ್ಲ. ಪಕ್ಷ ಇವತ್ತಿಗೂ ಸಹಿತ ರಾಮುಲು ಅವರಿಗೆ ನಾಳೆ ಟಿಕೆಟ್ ಕೊಟ್ಟು ಇಂಥ ಕಡೆಯಲ್ಲಿ ಹೋಗಿ ಅವ್ರ ಪರವಾಗಿ ಕೆಲಸ ಮಾಡು ಅಂದರೆ ನಾನು ಮಾಡ್ತೀನಿ, ಪಕ್ಷವೇ ನನಗೆ ಮುಖ್ಯ. ಅವತ್ತು ಪಕ್ಷವನ್ನು ಬಿಟ್ಟು ಹೋಗಿ BSR ಪಕ್ಷವನ್ನು ಕಟ್ಟಬೇಡಿ ಅಂತೇಳಿ ನಾನು ಹೇಳಿದೆ, ರಾಮುಲು ಅವರಿಗೆ ಹೇಳಿದೆ. ಆದರೂ ನನ್ನ ಮಾತು ಕೇಳ್ದೇನೆ ಹೋದರು. ಕಾಂಗ್ರೆಸ್ನವರು CBI ನನ್ನ ಬೆನ್ನೆ ಹಿಂದೆ ಬಿದ್ದಿದೆ, ನಮ್ಮ ಬೆನ್ನೆ ಹಿಂದೆ ಇದೆ, ಯಾವುದೇ ಕಾರಣಕ್ಕೂ ಪಕ್ಷ ಬಿಟ್ಟು ಹೋಗಬೇಡಿ ಅಂತ ಹೇಳಿದರೂ ಸಹಿತ ಕೇಳಲಿಲ್ಲ, ಪಕ್ಷ ಬಿಟ್ಟು ಹೋದರು. ಮಾರನೇ ದಿನವೇ CBI ತನ್ನನ್ನು ಅರೆಸ್ಟ್ ಮಾಡ್ತು. ಇಂತಹ ಘಟನೆಗಳು ನನ್ನ ಜೀವನದಲ್ಲಿ ನಡೆದು ಹೋಗಿದೆ. ನನ್ನ ತಾಯಿ ಎಲ್ಲರೂ ಕೂಡ ಅವರ ರಾಮುಲು ಅವರ ಸಪೋರ್ಟಿಗೆ ನಿಂತಾಗ್ಯೂ ಇವರು ಈ ರೀತಿ ಮಾಡ್ತಾ ಈ ರೀತಿಯಲ್ಲಿ ನಡ್ಕೊಳ್ತಾ ಬರ್ತಾ ಇದ್ದಾರೆ. ಈಗಲಾದರೂ ಸಹಿತ sriramulu ಅವರು ದೇವರ ಮುಂದೆ, ದುರ್ಗಮ್ಮನ ಮುಂದೆ ಹೋಗಿ, ಬಳ್ಳಾರಿಯಲ್ಲಿ ದುರ್ಗಮ್ಮನ ಮುಂದೆ ಹೋಗಿ ಮಂಡಿಯೂರಿ ಕುಳಿತು ತನ್ನ ಮಿತ್ರನಿಗೆ ದ್ರೋಹ ಮಾಡಿದ್ದೀನಿ ಅಂತ ಹೇಳಿ ಕಣ್ಣೀರು ಹಾಕಿ ಬೇಡ್ಕೊಳ್ಳಿ, ಅವ್ರಿಗೆ ಒಳ್ಳೇದಾಗತ್ತೆ ಅನ್ನುವಂಥ ಒಂದು ಭಾವನಾತ್ಮಕ ಮಾತನ್ನು ಆಡೋದರ ಜೊತೆಯಲ್ಲಿ ನನ್ನ ವಿರುದ್ಧ ಯಾರ್ಯಾರು ಏನೇನೆಲ್ಲ ಮಾಡಿದಾರೋ ಅವರು ಇವತ್ತೆಲ್ಲ ಅನುಭವಿಸ್ತಾ ಇದ್ದಾರೆ. ಇದು ರಾಮುಲು ಅವರಿಗೂ ಒಂದು ರೀತಿಯಲ್ಲಿ ಪರೋಕ್ಷವಾಗಿ ಅವ್ರು ಹೇಳಿದ್ರು, ನನ್ನ ವಿರುದ್ಧ ಈ ರೀತಿಯಲ್ಲಿ ನಡ್ಕೊಂಡು ಹೋದರೆ ನಿಮಗೂ ಮುಂದಿನ ದಿನದಲ್ಲಿ ಕರ್ಮ ನಿಮ್ಮನ್ನು ಬಿಡಲ್ಲ, ಕರ್ಮ ಅನ್ನೋದು ಯಾರನ್ನು ಕೂಡ ಬಿಡಲ್ಲ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ janardhan reddy ಅವರು ಆಡಿದ್ದಾರೆ. ಅಂದರೆ ವಿಜೇಂದ್ರ ಅವ್ರನ್ನ ವಿರೋಧಿಸೋ ಸಲುವಾಗಿ ಒಂದಷ್ಟು ಜನ ಪಕ್ಷದಲ್ಲಿದ್ದಾರೆ, ಅವರ ಜೊತೆ ಸೇರ್ಕೊಳ್ಳೋಕೆ ಹೋಗಿ ಈಗ ಇವರು ವಿರೋಧಿಸ್ತಾ ಇದ್ದಾರೆ, ವಿಜೇಂದ್ರ ಅವ್ರನ್ನ ವಿರೋಧಿಸ್ತಾ ಇದ್ದಾರೆ, ವಿನಾಕಾರಣವಾಗಿ ನನ್ನನ್ನು ಕೂಡ ವಿರೋಧಿಸ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ 2014ರಲ್ಲಿ ಅವರು ಅನೇಕ ಹಿರಿಯರಿದ್ದರು, ಆದಾಗ್ಯೂ ಸಹಿತ ನರೇಂದ್ರ ಮೋದಿ ಅವರಿಗೆ ಪ್ರಧಾನಿ ಅಭ್ಯರ್ಥಿಯನ್ನಾಗಿ ಮಾಡಿದಾಗ ಪಕ್ಷದಲ್ಲಿ ಎಲ್ಲರೂ ಕೂಡ ಒಪ್ಕೊಂಡಿದ್ರು. ಇವತ್ತು ಇಲ್ಲಿ ಕರ್ನಾಟಕದಲ್ಲಿಯೂ ಸಹಿತ ವಿಜೇಂದ್ರ ಅವ್ರನ್ನ ಪಕ್ಷ ಅಧ್ಯಕ್ಷ ಅಂತೇಳಿ ಸ್ಥಾನದಲ್ಲಿ ಕೂರಿಸಿದ ಮೇಲೆ ಅದನ್ನು ನಾವೆಲ್ಲರೂ ಕೂಡ ಒಪ್ಕೊಳ್ಬೇಕು, ಅದನ್ನು ಪಕ್ಷ ಹೇಳಿದಂಥ ಕೆಲಸವನ್ನು ಮಾಡ್ಕೊಂಡು ಹೋಗಬೇಕು, ಅದು ನಮ್ಮ ಕರ್ತವ್ಯ. ಆದರೆ ರಾಮುಲು ಅವರು ಆ ರೀತಿ ಮಾಡ್ತಾ ಇಲ್ಲ. ಅವರ ವಿರೋಧಿಗಳ ಬಣದ ಜೊತೆಯಲ್ಲಿ ಹೋಗಿ ಸೇರಿಕೊಂಡು ಇಂಥ ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ ಅಂತ ಮಾತನ್ನು janardhan reddy ಅವರು ಆಡಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ವಿಚಾರ ಬಯಲಿಗೆ ಬರ್ತಾ ಹೋಗುತ್ತೆ, ಒಂದೊಂದಾಗಿ ನಿಮ್ಮ ಕಣ್ಣು ಮುಂದೆ ಬರುತ್ತೆ. ಯಾವ ಕಾರಣಕ್ಕಾಗಿ sriramulu ಅವರು ಪಕ್ಷವನ್ನು ಬಿಡುವಂಥ ಮಾತಾಡಿದ್ದಾರೆ, ಪಕ್ಷ ಬಿಡುವನ್ನ ಮಾತು ಆಡಿದ್ದೇ ದೊಡ್ಡ ತಪ್ಪು ಅನ್ನೋಂಥ ವಿಚಾರ ಮಾತನ್ನು janardhan reddy ಅವರು ಹೇಳ್ತಾ ಇದ್ರು. ಅವ್ರು ಪಕ್ಷ ಬಿಡ್ತಾರೋ ಅಥವಾ ಪಕ್ಷದಲ್ಲಿ ಉಳ್ಕೊಳ್ತಾರೋ ಅವ್ರಿಗೆ ಬಿಟ್ಟಿದ್ದು. ಆದರೆ ಈ ರೀತಿಯಲ್ಲಿ ಸಭೆಯಲ್ಲಿ ಹೋಗಿ ಈ ರೀತಿ ಮಾತಾಡಿದ್ದು ಸರಿಯಲ್ಲ. ಹೈಕಮಾಂಡ್ ಕೂಡ ಸಂಪೂರ್ಣ ವರದಿಯನ್ನು ತರಿಸ್ಕೊಂಡಿದೆ. ಚುನಾವಣೆಗೆ ಏನು ಸೋಲು ಕಾರಣ, ಏನು ಎತ್ತ ಎಲ್ಲವನ್ನೂ ಕೂಡ ಸ್ಪಷ್ಟವಾಗಿ ಮಾಹಿತಿಯನ್ನು ತರಿಸ್ಕೊಂಡಿದೆ. ಅಲ್ಲಿ ಅವರು ಮಾತಾಡಬೇಕು, ಪಕ್ಷ ಚೌಕಟ್ಟಿನಲ್ಲಿ ಮಾತಾಡಿರಬೇಕು. ನನಗೂ ಅದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಪಕ್ಷ ಹೇಳಿದ ಕೆಲಸವನ್ನಷ್ಟೇ ನಾನು ಮಾಡ್ಕೊಂಡು ಬಂದಿದ್ದೀನಿ ಅಂತ ಮಾತನ್ನು janardhan reddy ಅವರು ಹೇಳಿದ್ದಾರೆ. ಬಹಳ ಪ್ರಮುಖ ವಿಚಾರ ಅಂತಂದರೆ DK Shivakumar ಅವರ ಸಂಪರ್ಕಕ್ಕೆ sriramulu ಇದ್ದಾರೆ, ಅವರು ಕಾಂಗ್ರೆಸ್ಸಿಗೆ ಹೋಗ್ತಾರೆ, ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನು ನಿಯಂತ್ರಿಸೋದಕ್ಕೋಸ್ಕರ ಇವರನ್ನು ಬಳಕೆ ಮಾಡ್ಕೊಳ್ತಾರೆ ಅನ್ನೋಂಥ ಬಹಳ ದೊಡ್ಡ ಆರೋಪವನ್ನು ಇವತ್ತು janardhan reddy ಅವರು ಮಾಡಿದ್ದಾರೆ. ಆದರೆ janardhan reddy ಹಾಗೂ ಇವರ ನಡುವಿನ ಸಂಬಂಧ ಒಂದು ಕಡೆಯಲ್ಲಿ ಮುರಿದು ಬಿದ್ದಂತೆ ಕಾಣ್ತಾ ಇದೆ. ರೆಡ್ಡಿ ಮಾತ್ರ ನಾನು ಇವತ್ತಿಗೂ ಅವ್ರನ್ನ ಮಿತ್ರ ಅಂತಲೇ ಕಾಣ್ತೀನಿ ಅಂತ ಮಾತನ್ನು ಹೇಳಿದ್ದಾರೆ. Madhu.
Yes, thank you Hebbar ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.